ಗುರುಜಿ, ಇನ್ನು ಮನೆಯಲ್ಲಿ ಜಿರಳೆಗಳಾಗಿರ್ಬೋದು, ಹಲ್ಲಿಗಳು, ಇರುವೆಗಳು, ಇನ್ನೂ ಹಲವು ಕೀಟಗಳು ಕಾಣಿಸ್ಕೊಳ್ಳೋದು ಸಾಮಾನ್ಯ ಅಂತ ಹೇಳ್ಬೋದು. ಇದರ ಕಾರಣ ಏನು ಗುರುಜಿ?
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇದು ನಾವು ತುಂಬ ಸರಳವಾಗಿ ಹೇಳ್ತೀವಿ. ಬೇಸಿಗೆ ಕಾಲ, ಚಳಿಗಾಲ, ಅದಕ್ಕೋಸ್ಕರ ಇದೆಲ್ಲ ಜಾಸ್ತಿ ಬರುತ್ತೆ ಹೋಗುತ್ತೆ, ಹಲವಾರು ಕಾರಣಗಳನ್ನ ಹೇಳ್ಕೊಳ್ತೀವಿ ನಾವು.
ಹ್ಮ್ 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 ಹ್ಮ್
ಇದರ ನಿಜವಾದ ಸತ್ಯ ಯಾಕೆ ಮನೆಯಲ್ಲಿ ಅದು ಜಾಸ್ತಿ ಉತ್ಪತ್ತಿ ಆಗತ್ತೆ, ಬರೋದಕ್ಕೆ ಕಾರಣ ಏನು ಅಂತಕ್ಕಂಥದ್ದಕ್ಕೆ ವಿಚಾರ ಏನಪ್ಪ ಅಂದರೆ, ಮುಂದಿನ ಸೂಚನೆ.
ಹ್ಮ್ ಹ್ಮ್ ಹ್ಮ್
ಮನೆಯಲ್ಲಿ ಮುಂದೆ ನಡೆಯುವ ಸೂಚನೆ ಏನು ಅಂದರೆ, ಮನೆ ಶಕ್ತಿಯನ್ನು ಕಳ್ಕೊಂಡಿದೆ, ಮನೆ ಶಕ್ತಿಯನ್ನು ಕಳ್ಕೊಂಡಿದೆ.
ಹ್ಮ್ ಹ್ಮ್ ಹ್ಮ್
ಆ ಶಕ್ತಿ ಯಾವ್ದು ರೂಪಲಾದ್ರೂ ಕಳ್ಕೊಂಡಿರ್ಬೋದು.
ಹ್ಮ್
ಇನ್ನೊಂದು, ನಾವು ಒಂದೊಂದು ಸಲ ಮನೆಯಲ್ಲಿ ಭಯ ಶುರುವಾಗತ್ತೆ.
ಹ್ಮ್
ಆ ಭಯ ಶುರುವಾದಾಗ ಇದು ಪ್ರಾರಂಭ ಆಗತ್ತೆ. ಇದು ಅರ್ಥ ಮಾಡ್ಕೊಂಡಾಗ ಮಾತ್ರ ಸತ್ಯ ಗೊತ್ತಾಗೋದು. ಯಾಕೆ ಇದು ಬರಬೇಕು, ಯಾಕೆ ಬರುತ್ತೆ ಅಂತಕ್ಕಂತಹ ಒಂದು ಲೆಕ್ಕಾಚಾರಕ್ಕೆ ಕಾರಣಗಳು ಹಲವಾರು ಇರಬಹುದು. ನಿಮ್ಮ ಮನೆ, ನಿಮ್ಮ ದಾಂಪತ್ಯ, ನಿಮ್ಮ ಕುಟುಂಬ ಸರಿ ಹೋಗ್ತಾ ಇಲ್ಲ ಅಂದಾಗ ತಿಳ್ಕೊಂಡ್ರೆ, ಸೊ ಇದು ಯಾವುದೂ ಸರಿ ಇಲ್ಲ ಅಂತ ನಾವೇ ತಿಳ್ಕೊಬೇಕು.
ಹ್ಮ್
ದಾಂಪತ್ಯ ಸರಿ ಇಲ್ಲ, ಸೊ ನಮ್ಮದು ತಿಳ್ಕೊಂಡಿರೋ ರೀತಿ ಸರಿ ಇಲ್ಲ.
ಹ್ಮ್
ಮನೆ ಯಾಕೋ ವ್ಯತ್ಯಾಸ ಆಗ್ತಾ ಇದೆ, ಸೊ ನಾವು ಮನೆ ಕಟ್ಟಿರೋ ರೀತಿ ರಚನೆ ಮಾಡೋದು ಸರಿ ಇಲ್ಲ. ಮಗು, ಹೀಗೆ ಈ ವಿಚಾರಗಳಲ್ಲಿ ನಮ್ಮ ತಪ್ಪು ಆಗೋದಕ್ಕೆ ಇದೆಲ್ಲ ನಡೀತಾ ಇದೆ ಅಂತಕ್ಕಂಥ ವಿಚಾರ ತಗೊಂಡಾಗ ಅದು ಬಿಡ್ರೆ ಇದೇನೋ ಬಂತು, ಅದು ಕಾಮನ್ ಮ್ಯಾಟ್ರು, ಹಾಗೆ ಹೀಗೆ ಅಂದ್ಕೊಂಡ್ರೆ ನಾವೇನು ಹೇಳಲಿಕ್ಕೆ ಬರಲ್ಲ. ಈ ರಹಸ್ಯಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನು ಅರ್ಪಣೆಯನ್ನು ಮಾಡಿ, ಈಗ ಯುಗಾದಿ ಹಬ್ಬದ ವಿಶೇಷವಾಗಿ ಎಲ್ಲರೂ ಭವಿಷ್ಯವನ್ನು ಕೇಳಿ ಖುಷಿ ಪಟ್ಕೊಂಡಿರೋರು ಇದ್ದಾರೆ, ಬೇಜಾರು ಮಾಡ್ಕೊಂಡಿರೋರು ಇದ್ದಾರೆ. ಆದರೆ ಇಲ್ಲಿ ಒಂದು ಹೇಳಬಹುದು, ಈ ಕಾಲಗಣನೆ ಕಾಲಗಣನೆ ಈ ಸತ್ಯವನ್ನು ನಾವು ತಿಳ್ಕೊಂಡಾಗ ಇದೆಲ್ಲ ಅವಶ್ಯಕತೆ ಇರಲ್ಲ. ನಮಗೆ ಕಾಲಗಣನೆ ಅನ್ನೋ ಸತ್ಯನೇ ಗೊತ್ತಿಲ್ಲ. ಸಮಯವನ್ನು ಹೇಗೆ ಬಳಸ್ತಾ ಇದ್ದೀವಿ ಅನ್ನೋ ಸತ್ಯ ತಿಳ್ಕೊಂಡ್ರೆ ಜೀವನದಲ್ಲಿ ಮುಂದೆ ಬರೋದಕ್ಕೆ, ಒಳ್ಳೆಯದಾಗೋದಕ್ಕೆ ಪೂಜೆ ಮಾಡೋದ್ರಿಂದ, ಶಾಸ್ತ್ರ ಕೇಳೋದ್ರಿಂದ ಸಿಗುತ್ತೆ ಅಂದ್ಕೊಂಡಿರೋದೇ ನಮ್ಮ ದೇಶದ ಒಂದು ದೊಡ್ಡ ಅಪರಾಧದ ಕೆಲಸ.
ಸುಮಾರು ಕಲಿಯುಗದಲ್ಲಿ ಇರ್ತಕ್ಕಂಥದ್ದು ನಾವು ಯಾವ ಮಟ್ಟದಲ್ಲಿದ್ದೇವೆ, ಒಂದು ಐದು ಸಾವಿರ ವರ್ಷ ಕಳೆದಿದ್ದೀವಿ. ಕಲಿಯುಗದ ಐದು ಸಾವಿರ ವರ್ಷ ಕಳೆದಿದ್ದೀವಿ. ಇನ್ನೂವರೆಗೂ ನಾವು ಏನು ತಪ್ಪು ತಿಳ್ಕೊಂಡಿದ್ದೀವಿ ಅನ್ನೋದು ಇನ್ನೂವರೆಗೂ ನಮ್ಗೆ ಉತ್ತರ ಸಿಕ್ಕಿಲ್ಲ. ಐದು ಸಾವಿರ ವರ್ಷ ಮುಂದಕ್ಕೂ ಅದೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.